ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೆನ್ನೈ ವಿರುದ್ಧ ಐತಿಹಾಸಿಕ ಗೆಲುವು ಪಡೆದಿದೆ. ರಜತ್ ಪಾಟಿದಾರ್ ನೇತೃತ್ವದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯ ಸಾಧಿಸುತ್ತಿದ್ದಂತೆ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಪಂದ್ಯದಲ್ಲಿ ಕೊನೆಯ ಎರಡು ಓವರ್ನಲ್ಲಿ ರನ್ಗಳ ಸುರಿಮಳೆಗೈದ ರೊಮಾರಿಯೋ ಶೆಫರ್ಡ್ ಬ್ಯಾಟಿಂಗ್ ವೈಖರಿ ಆರ್ಸಿಬಿ ಅಭಿಮಾನಿಗಳನ್ನ ರೋಮಾಂಚನಗೊಳಿಸಿತು. ಆರ್ಸಿಬಿ ಇನ್ನಿಂಗ್ಸ್ ಮುಗಿಸಲು ಇನ್ನೂ ಕೇವಲ ಎರಡು ಓವರ್ ಬಾಕಿ ಇರುವಾಗ ನೂರ ಐವತ್ತೊಂಬತ್ತು ರನ್ ಮಾತ್ರ ಗಳಿಸಿತ್ತು. ಹತ್ತೊಂಬತ್ತು ಓವರ್ ಮಾಡಲು ಚೆನ್ನೈ ತಂಡದ ಪರವಾಗಿ ಖಲೀಲ್ ಅಹ್ಮದ್ ಅವರು ಬೌಲಿಂಗ್ ಮಾಡಲು ಆಗಮಿಸಿದರು. ಬ್ಯಾಟಿಂಗ್ ಸ್ಟ್ರೈಕ್ನಲ್ಲಿ ರೊಮಾರಿಯೋ ಶೆಫರ್ಡ್ ಅಕ್ಷರಶಃ ನರಕ ದರ್ಶನ ಮಾಡಿದರು. ನೋಬಾಲ್ಗೆ ಸಿಕ್ಸರ್ ಸೇರಿ ಒಂದೇ ಓವರ್ನಲ್ಲಿ ಮೂವತ್ಮೂರು ರನ್ಗಳನ್ನು ಬಾರಿಸಿದರು. ಖಲೀಲ್ ಅಹ್ಮದ್ ಹಾಕಿದ ಮೊದಲ ಬಾಲ್ ಅನ್ನು ಶೆಫರ್ಡ್ ಸಿಕ್ಸ್ ಬಾರಿಸಿದರು. ಎರಡನೇ ಬಾಲ್ ಅನ್ನು ಸಿಕ್ಸರ್ಗೆ ಕಳಿಸಿದರು. ಮೂರು ಬಾಲ್ ಕೂಡ ಬ್ಯಾಟ್ಗೆ ಎಡ್ಜ್ ಆಗಿ ಥರ್ಡ್ ಮ್ಯಾನ್ ಮೂಲಕ ಬೌಂಡರಿಗೆ ಹೋಯಿತು. ನಾಲ್ಕನೇ ಬಾಲ್ ಅನ್ನು ವಿಕೆಟ್ಗೆ ನೇರವಾಗಿ ಸ್ಟ್ರೇಟ್ ಆಗಿ ಸಿಕ್ಸರ್ಗೆ ಅಟ್ಟಿದರು. ಇದರಿಂದ ಟೆನ್ಷನ್ಗೆ ಒಳಗಾದ ಖಲೀಲ್ ಅಹ್ಮದ್ ನೋಬಾಲ್ ಹಾಕಿದರು. ಇದನ್ನು ಬಿಡದ ಶೆಫರ್ಡ್ ಸಿಕ್ಸರ್ ಪಿಚ್ಚರ್ ತೋರಿಸಿದರು. ಐದನೇ ಎಸೆತ ಡಾಟ್ ಆದರೆ ಕೊನೆಯ ಚೆಂಡನ್ನು ಬೌಂಡರಿಗೆ ಕಳುಹಿಸಿ ರೊಮಾರಿಯೋ ಶೆಫರ್ಡ್ ಹಿರಿ ಹಿರಿ ಹಿಗ್ಗಿದರು. ಕೊನೆಯ ಓವರ್ನಲ್ಲೂ ಎರಡು ಬೌಂಡರಿ, ಎರಡು ಸಿಕ್ಸರ್ಗಳಿಂದ ಇಪ್ಪತ್ತೊಂದು ರನ್ಗಳನ್ನು ತಂಡಕ್ಕೆ ತಂದು ಕೊಟ್ಟರು. ಇದರಿಂದ ರೊಮಾರಿಯೋ ಶೆಫರ್ಡ್ ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ಸಿಡಿಲಬ್ಬರದ ಅರ್ಧಶತಕ ಬಾರಿಸಿದರು. ಕೇವಲ ಹದಿನಾಲ್ಕು ಬಾಲ್ಗಳಲ್ಲಿ ನಾಲ್ಕು ಬೌಂಡರಿ, ಆರು ಅಮೋಘ ಸಿಕ್ಸರ್ಗಳಿಂದ ಐವತ್ಮೂರು ರನ್ಗಳನ್ನು ಗಳಿಸಿದರು.